ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ಅಸ್ಪಷ್ಟ ಜೋಡಿ ಪದಗಳು ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಜೋಡಿ ಪದ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತು. ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಮತ್ತೊಂದು ಪದವನ್ನು ಸೇರಿಸಿ ಬಳಸಿದಾಗ ಆ ಹೊಸ ಪದವನ್ನು ಜೋಡಿ ಪದ, ಜೋಡು ನುಡಿ ಅಂತ ಕರಿತೀವಿ ಅಲ್ವಾ? ಫ್ರೆಂಡು ಗಿಂಡು ಅಂತೆಲ್ಲ ತುಂಬಾ ಸುತ್ತಾಡ್ಬೇಡ, ಓದೋ ಟೈಮಲ್ಲಿ ಓದ್ಕೊ. ಫ್ರೆಂಡು ಗಿಂಡು, ಫ್ರೆಂಡು ಅನ್ನೋದು <laughs> ನಾವು ಇಂಗ್ಲಿಷ್ ಪದ ಆದ್ರೂ ನಾವು ಕನ್ನಡ ಅಂತ ಮಾಡ್ಕೊಂಡ್ಬಿಟ್ಟಿದೀವಿ. ಫ್ರೆಂಡು ಅನ್ನೋದಕ್ಕೆ ಅರ್ಥ ಇದೆ, ಗಿಂಡು ಅನ್ನೋದಕ್ಕೆ ಏನೂ ಅರ್ಥ ಇಲ್ಲ. ಅಸ್ಪಷ್ಟವಾಗಿದೆ. ಮೊದಲ ಪದಕ್ಕೆ ಅರ್ಥ ಇರತ್ತೆ, ನಂತರದ ಪದಕ್ಕೆ ಅರ್ಥ ಇರಲ್ಲ. ಇದನ್ನೇ ಅಸ್ಪಷ್ಟ ಜೋಡಿ ಪದ ಅಂತ ಕರೆಯೋದು. ಈಗ ಮತ್ತೊಂದಷ್ಟು ಉದಾಹರಣೆಗಳನ್ನ ನೋಡೋಣ. ಹಾಲು ಗೀಲು, ಕಾಫಿ ಗೀಫಿ, ಮೂತಿ ಗೀತಿ, ಹೂವ ಗೀವ, ದೆವ್ವ ಗಿವ್ವ, ಊಟ ಗೀಟ, ತಿಂದು ಗಿಂದು, ಮಲ್ಲಿಗೆ ಗಿಲ್ಗೆ, ಹಾಡು ಗೀಡು, ದನ ಗಿನ, ಅಳತೆ ಗಿಳತೆ, ಚಳಿ ಗಿಳಿ, ಛತ್ರಿ ಗಿತ್ರಿ, ಚಪ್ಲಿ ಗಿಪ್ಲಿ, ವಡೆ ಗಿಡೆ, ಬಚ್ಲು ಗಿಚ್ಲು, ತಲೆಗಿಲೆ. ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ ಅಂತ ಕೇಳ್ತಾರಲ್ಲ, ಇದು ಕೂಡ ಜೋಡಿ ಪದ. ಕಾಯಿ ಗೀಯಿ, ಉಂಗ್ರ ಪಂಗ್ರ, ಸರಾಗಿರ, ಕೋಳಿಗೀಳಿ, ಹುಳಪಳ. ಹುಳಪಳ ಎಲ್ಲ ಬಿದ್ದಿರತ್ತೆ. ಯಪ್ಪ, ಎಷ್ಟೊತ್ತಿಂದ ತಟ್ಟೆ ಮೇಲ್ಗಡೆ ಮುಚ್ಚದೆ ಹಂಗೆ ಇಟ್ಟಿದ್ಯಾ ಊಟನ? ತಟ್ಟೆ ಗಿಟ್ಟೆ, ಲೋಟ ಗಿಟ್ಟ, ಹೇಲುಗೀಲು. ಹೇಲುಗೀಲೆಲ್ಲ ಬಾಚಬೇಕು, ಆಗಲ್ಲಪ್ಪ ನನಗೆ ಈ ಕೆಲಸ. ಶಲ್ಯ ಗಿಲ್ಯ, ಪಂಚೆ ಗಿಂಚೆ, ನಾಯಿ ಗೀಯಿ, ತೋಟ ಗಿಟ. ತೋಟ ಗಿಟ ಮಾಡ್ಕೊಂಡಿದ್ಯಾ ಅಥವಾ ಸುಮ್ಮನೆ ಹಾಗೆ ಬಯಲು ಬಿಟ್ಬಿಟ್ಟಿದ್ಯಾ? ಮನೆ ಸುತ್ತ ಇಷ್ಟೊಂದು ಜಾಗ ಇದೆ. ಬಿದ್ದು ಗಿದ್ದು, ಮೋಸ ಗೀಸ, ಲಾಡು ಗೀಡು, ಉಂಡೆ ಗಿಂಡೆ, ಎಲೆ ಗಿಲೆ, ಮೊಳೆ ಗಿಳೆ. ಈ ಎಲ್ಲ ಪದಾನ ಬರೀ ಪದಾನ್ ಮಾತ್ರ ಕೇಳಿಸ್ಕೊಂಡ್ರೆ ನಮ್ಗೆ ಇದೇನೋ ಒಂಥರ ಹೊಸದಾಗಿದೆ, ವಿಚಿತ್ರವಾಗಿದೆ ಅಂತ ಅನ್ಸುತ್ತೆ. ಆದ್ರೆ ನಾವು ಮನೆಯಲ್ಲಿ ನಮ್ಮ ಹಿರಿಯರು ಎಷ್ಟು ಇದನ್ನೆಲ್ಲ ಬಳಸ್ತಾರೆ ಅಂದ್ರೆ, ಹೇಗೋ ಎರಡನೇ ಪದಕ್ಕೆ ಅರ್ಥ ಇರೋ ಅವಶ್ಯಕತೆ ಇಲ್ಲ. ಹಾಗಂತ ಏನೇನೋ ಬಳಸಲ್ಲ, ಪ್ರಾಸ ಇರಬೇಕು. ಆದ್ರೆ ಒಂದು ವಾಕ್ಯದಲ್ಲಿ ಇದನ್ನ ಬಳಸಿದಾಗ ನಮ್ಗೆ ಅರ್ಥ ಆಗತ್ತೆ. ಹಾಗೆ ಕೇಳಿದ್ರೆ ಅರ್ಥ ಆಗಲ್ಲ. ಕನ್ನಡದವ್ರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಬೇರೆ ಭಾಷೆ ಮಕ್ಕಳು ಕನ್ನಡನ ಕಲಿತಿದ್ದಾಗ ಈ ಪಾಠವನ್ನು ಒಂದ್ ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ತನಕ ಜೋಡು ನುಡಿಗಳಲ್ಲಿ ಮೂರು ರೀತಿಯ ಜೋಡು ನುಡಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇನ್ನು ಒಂದೇ ಒಂದು ಬಾಕಿ ಇರೋದು ಅದು ವಿರುದ್ಧಾರ್ಥಕ ಜೋಡುನುಡಿ. ಮುಂದಿನ ಪಾಠದಲ್ಲಿ ವಿರುದ್ಧಾರ್ಥಕ ಜೋಡುನುಡಿ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ.